ಮಳಿ ಹೋತ ಅದು ಹಂಗೈತಿ ನಮ್ದು ಕಾಲ್ಗುಣ ಅಲ್ರಿ. ಒಂದ್ ಮುಂಜಾಲಿಂದ ಹುಡುಕ್ಯಾಡಕತ್ತೀನಿ, ನಮ್ಮ ಎಮ್ಮಿ ಮಣ್ಕನ ಸಿಗವಲ್ಲು. ಎಲ್ಲಿ ಹೋಗೈತೋ ಏನು ಮಾಡಾಕತೈತೋ. ಮುಂಜಾನೆ ಒಂದ್ ಸ್ವಲ್ಪ ತಿರುಗಾಡಿ ಬರ್ಲಿ ಅಂತಂದು ಹಗ್ಗ ಬೀಚ್ ಕೈ ಬಿಟ್ಟಿನ್ರಿ. ಮಧ್ಯಾಹ್ನ ಆದ್ರೂ ಬರವಲ್ಲು. ಮತ್ತೆ ಅಲ್ಲಿ ಏನಾರ ತಂಡ್ಯಾಗ ಏನಾರ ನಿಮ್ಮ ಸಂದೆ ಏನಾರ ಬಂದೈತೇನ್ರಿ? ಅಲ್ಲಿ ಏನಾರ ಬಂದೈತೇನ್ರಿ? ಅಲ್ಲಿಲ್ಲ. ಈ ಕಡೆ ಏನಾರ ಬಂದೈತೇನ್ರಿ? ಹಾ, ನೀ ಕೈ ಮಾಡ್ಯಜ್ಜ, ಕೈ ಮಾಡಿ, ಸಮಾಧಾನ ಇರು. ಒಟ್ಟ ಒಂದು ಕೆಲಸ ಮಾಡ್ರಿ, ನಿಮ್ಗೆ ಏನಾರ ಕಾಣ್ತಂದ್ರ ನನಗೊಂದು ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಹಾಕ್ರಿ. I D ನಿಮ್ಗೆ ಏನಾರ ಗೊತ್ತಾಗ್ಲಿಲ್ಲ ಅಂದ್ರೆ ಫೋನ್ ಫೋನ್ ನಂಬರ್ ಹೇಳ್ತೀನಿ, ಬರ್ಕೋರಿ. Nine double zero eight double four double six ಸಿಕ್ಕಾಪಟ್ಟೆ ಜೀರೋ. ಯಾರಿಗಾರ ಗೊತ್ತಾತಂದ್ರ ನನಗೊಂದು ಮಿಸ್ ಕಾಲ್ ಕೊಡ್ರಿ, ನಾ ಏನು ಬರ್ತೀನಿ.
ಏ ಅಪ್ಪ, ಇದ್ಯಾವುದು ಮೊಳೆ ಮಣಕ? ಅವನು ಇದು ಕಣ್ಣಿಗಿನ್ನ ಕಾಣ್ತಾವಲ್ಲ. ಅಲ್ಲ, ರೂಲರ್ ಬಂದಂಗ ಹಿಂಗ ಈ ಗಂಡಿದ್ಯೋ ಗುಂಡಿಗಿರೋ ಗಂಡಗ ಬಂದ ಆಯ್ತೈತಿ. ಇದಕ್ಕೆ ಯಾರು ಹೇಳಾರ ಕೇಳಾರ ಯಾರದಾರಲ್ಲ ಯಾಬಲ್ಲ ಇದಕ್ಕೇನ
ಯಾಕ್ಲಾ ಮೂಳ ಹಳೆ ಮೂಳ ಇಟ್ಟು ದೊಡ್ಡ ದಾರಿ ಒಳಗ ನಿನ್ನ ಸೈಡ್ನ್ಯಾಗ ನೀ ಹೋಗೋದ್ ಬಿಟ್ಟು ನನ್ನ ಸೈಡಿಗೆ ಬಂದು ನನಗ ಡಿಕ್ಕಿ ಹೊಡೆದು ನನಗ ಬಾಯಿ ಬಂದಂಗ ಮಾತಾಡಕತ್ತಿಲ್ಲ ಯಾಕ? ಕಣ್ಣಿಗೇನೇನೋ ಹಾರೋ ಹದ್ದು ಬಂದೆ ಕುಕ್ ಹೋಗ್ಯಾವ ಏನ?
ಪುಕ್ ಹೋಗಿಲ್ಲ ನನ್ನ ಮೂಲಂಗಿ ಮಕ್ಕದಕ್ಕಿನ. ಅಲ್ಲ, ನನ್ನ ಬಣ್ಣದ ಬೌರಂಗಿ ಹಾಯುವಂಗ ಹಾದ ಮತ್ತೆ ನನಗ ಮಾಡುವಂಗ ಮಾಡಿ ಮತ್ತೆ ನನಗ ಆವಾಜ್ ಮಾಡ್ತೇನ ನೋಡಿ.
ಸೊಟ್ಟೆ ಮಗದವನ.
ಇಲ್ಲಿ ಕೈಯಾಗ ಜೋಡ್ನ ಆಡಿಸಬಾರ್ದ ಜಾಗ ಕಾಡಿಸಿನಿರ ಮೂರ್ ದಿನ ಯಪ್ಪ ಪಾಂಡುರಂಗ ಮುಟ್ಟಿ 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 ನೋಡ್ಸ್ಕೊಂಗ ಆಡಿಸ್ತಾನ. ಯಾಕ ಹೆಂಗೈತಿ ಜೀವಕ್ಕ?
ಆ ಅವ್ವ ಜಟ್ಟಿ ಮಾರ್ಯಮ್ಮನ, ನೀನು ನನಗ ಬಡಗಿ ಆಡಿಸ್ತಿ ನೋಡು, ನಿನ್ನ ನಂದ್ರದಾಗ ಆಡ್ಸೋರ ಮುರ್ಕೊಂಡ್ ಮೂಲೆ ಬಿದ್ದಿತ್ತು, ಹುಷಾರ್.
ಹ್ಮ್ ಏ ನಮ್ಮದ್ ಹೆಂಗ ಗೊತ್ತತ್ತನ?
ಮೊದಲ ಗಟ್ಟ ಐತಿಲ್ಲ ನೋಡ್ಕೊಂಡಿನ ಬಡಗಿ.
ಹಬ್ಬ ಚೌಕ ಹದಿನಾರು ಮಳ ಯಪ್ಪ ಬ್ಯಾಡದ ನಂದದು ಮುಂದಿನ ಶ್ವಾಸ ಹಿಂದಿನ ಸಿದ್ಧಾರೂಢ ತಿಳ್ಕೊ ನೀನ ಅದನ್ನ.
ಮೊದಲ್ ಮೊದಲಿಂದ ಬಡಿಗೆ ಸೋದ್ದ ಐತಿಲ್ಲ ಮೊದಲ್ ನೋಡ್ಕೊ. ಯಾಕ ಬಾಳ್ ಕೇಳಾಕತ್ತಿಲ್ಲ, ಆರಾಮದಿ ಇಲ್ಲ ಅಂತಂದ್ ಯಾಕ? ಹೊಸ ದವಾಖಾನೆ ಏನಾರ ಓಪನಿಂಗ್ ಮಾಡಿ ಏನ್ ಮತ್ತ
ಹೌದಾ, ಭಾಳ ಫೇಮಸ್ ನೀ ಮತ್ತೆ ಒಟ್ಟು ಇಟ್ಟು ಹೋದ್ರಾಗ ತಿಳ್ಕೊಂಡ್ಬಿಡ್ತಿ. ಹೌದಾ ಮಲ್ಲಿ, ಬಾ ನಮ್ಮ ದವಾಖಾನಿಗೆ ಸಂಜೆ ಹೊತ್ತ ಎಲ್ಲಾ ಓಪನ್ ಮಾಡಿ ಚೆಕ್ ಮಾಡಿ ಹೊಡ್ತಾ ಹೊಡ್ದ ಬಡ್ತಾ ಬಡ್ದ ಅರ್ಧ ತಾಸಿನಾಗ ಕುಲ್ಲಾ ಮಾಡಿ ಕಳಿಸ್ಬಿಡ್ತ ನನ್ನ ಬಣ್ಣದ ಬೌರಂಗಿ.
ಬೆಟ್ರ ಕುಲ್ಲ ಮಾಡೋಣ ಅದನ. ಕುಲ್ಲ ಮಾಡಕ್ ನನಗೇನು ಅಂತದ್ ರೋಗ ಬಂದಿಲ್ಲ. ನಿನಗೆ ಏನಾರ ರೋಗ ಬಂದಿತ್ತಂದ್ರ ದೋಸ್ತ, ನಮ್ಮಪ್ಪನಂತಕ ರಾತ್ರಿ ಮಾ ಬಾ ನೋಡಿ
ಏ ನಿಮ್ಮ ಅಪ್ಪ ಹೆಂಗ್ ತ್ರಿಪುರ ಸುಂದ್ರ ಹೋಗಾಕ ಮೂಲಂಗಿ ಮಕ್ಕದಕ್ಕೆ ಹೋಗ
ಆ ಹೋಗ ನಿನ್ನ ಕೆಸಬಾಯಿ ಮಗದವನ ಹೋಗ.
ಹೋಗಾಕ ಹೋಗ. ನಿಮ್ಮ ಅಪ್ಪ ನೀನ ಹೆಂಗದಂದ್ರ ನಿಮ್ಮ ಅಪ್ಪ ಇನ್ನೇನ ಏನ್ ನಿಮ್ಮ ಅಪ್ಪ ಮಗಳು ಎಲ್ಲಿ ಹಿಡ್ಕೊಂಡು ಹೋಗುದ?
ನಮ್ಮ ನಮ್ಮ ಅಪ್ಪನ್ ತಗೊಂಡ ನೀ ಏನ್ ಮಾಡ್ತಿ? ಇದ್ದಿದ್ದು ಮಾತಾಡಟ.
ಅಲ್ಲ, ನಾ ಮಾತಾಡ್ದಂಗ ಮಾತಾಡ್ತಿಲ್ಲ ಅಂದಂಗ ನೀ ಯಾರ ಮಗಳ? ನಿಮ್ಮದ ಸುಂದರ ನಾಮ ಏನಾರ ಪೂಸ್ತೀರೇನ?
ಹೇಳ್ಬೇಕಾ?
ಹೇಳಲೇಬೇಕು, ಹೇಳಾಕ ಇಲ್ಲಿ ನಮ್ಮನ್ನ ಕರೆಸಿದ್ದು.
ಹೇಳ ಹೇಳ.
ಹೇಳು ಹೇಳು ಯಪ್ಪ ಸ್ವಾಮಿ.
ನನ್ನ ಹೆಸರ
ಯವ್ವ, ಹಿಟ್ಟು ಬೇಗ ಹಿಂಗ ಮಾಡಿದ್ರೆ ಹೊತ್ತೇರ್ ನಾ ತೇರ್ ಇಳಿಯಂಗಿಲ್ಲ, ನಾ ಕೋಮಾಕ ಹೊಕ್ಕ ನೀನು ನನಗೆ ಸಾಕಿನ್ನು. ಯವ್ವ ನೋಡಬಾರ್ದು ನೋಡಿಯಪ್ಪ. ಶಿವ ಶಿವ ಪರಮೇಶ್ವರ ಜಗದೀಶ್ವರ, ಎಲ್ಲಿ ಹೋಗ್ಲಿ ಏನು ಮಾಡ್ಲಿ, ನಾಳೆ ತೇರ್ ಹೇಳಿ ಹಿಂಗೆ ಮಾಡಪ್ಪ ಪಾಂಡ್ರಂಗ. ಓಕೆ.
ಎದಕ್ ಹಂಗ ಮಾತಾಡಕತ್ತಿಲ್ಲೇ ಅಪ್ಪ?
ಹಾ
ನನ್ನ ಹೆಸರು ಹೇಳ್ತೀನಿ ಕೇಳ.
ಹಾ
ಮೊಸರ್ನ್ಯಾಗ ಕೈ ಎದ್ದಿನಿ, ಎದ್ದಿದ ಕೈ ತೊಳ್ಕೊಲಾರ್ದ ಬಾಯಾಗ ಇಟ್ಕೊಂತೀನಿ ಮಲ್ಲಿ ಅಂತ ನನ್ನ ಹೆಸರು.
ಹಾ ಹಾ ವಾರೇ ವಾ, ಹೌದು ಮಲ್ಲಿ.
ನಿಮ್ಮ ಅವ್ರ ರಾಣಿ ಸುಂದ್ರಿ ಅಂದ್ರ
ಏ ಸುಂದ್ರ ನೋಡ್ಬೇಕು, ಗಿಡ್ಡಿ ನೆನಬೇಡ್ರಿ, ಗಿಡ್ಡಿ ಅಂದ್ರೆ ಬಾಕರ್ ಸಿಟ್ಟು ಬರ್ತೈತಿ. ಹ್ಮ್ ನೀವು ಮತ್ತೆ ಹೇಳ್ತ ನಾ ಹಂಗಂದಿರಿ ಮತ್ತೆ ನೀ ಹಂಗ ನೋಡ್ಬ ವಾರ್ಗ ನಿಲೆ ನೋಡ್ಬ್ಯಾಡ ನೋಡ್ಬ್ಯಾಡ.
ನೀ ಎಲ್ಲಿ ನೋಡಿ?
ಏ ಹಿಡಿದಿರೋ ಒಂದು ತರ ಮುಲ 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 ಆಗ ಚಲೋ ಆಕತಿ ಯಪ್ಪ. ಏ ಸೋನಿ ಊಟ ಬೈಟು.
ಇಲ್ಲ, ನಿಮ್ಮ ಹುಡುಗ ಸ್ಪರ್ಶ ಜ್ಞಾನನ ಕಳ್ಕೊಂಡ್ಬಿಟ್ಟ ನಾವ.
ಯಪ್ಪ ದೇವ್ರ ನಿನ್ನ ಕರ್ಕೋತೇವ ಯಪ್ಪ, ನಾನ ಬರ್ಲು ಇವನ ನಾ ಸೈಡ್ಗೆ ಕಣ್ಣಾರ್ಲಿ ಏನೇನು ನೋಡೋದು ಬರ್ತೈತೋ ಯಪ್ಪ ಪಾಂಡ್ರಂಗ. ಅದನ್ನ ಬೇಡ ಮಲ್ಲಿ, ಮನ್ನಿ ನೀ ಹಂಗ ನಗಬೇಡ, ಒಂದು ಥರ ಮುಲ ಮುಲ ಆಗಕತ್ತೈತಿ ನಮಗೆ ಯಾಕೋ ಮತ್ತೆ ಹೇಳ್ತಾನ ಮತ್ ನಾ. ಹಾ ಹೌದು ಮಲ್ಲಿ, ಮೊನ್ನೆ ನಿಮ್ಮ ಅಪ್ಪ ಕಾಯಿಪಲ್ಲೆ ತರಾಕಂತ ಪ್ಯಾಟಿ ಒಳಗೆ ಬಂದಿದ್ದ. ಅಲ್ಲಿ ಹೇಳ್ತ್ನು ಅವನು ನಿನ್ನಂಗ ನಿಮ್ಮ ಅಪ್ಪ ಹೇಳ, ಅಲ್ಲೊಂದು ಮೂವತ್ತು ವರ್ಷದೊಂದು ಅಂಟಿ ಒಂದ ಯಂಗ್ ಸ್ಟಾರ್ ಕಾಯಿಪಲ್ಲೆ ಮಾಡ್ಕೋತ ಕೂತಿತ್ತ. ಅವ್ ನಿಮ್ಮ ಅಪ್ಪ ಕಾಯಿಪಲ್ಲೆ ತಗೊಂಡ್ ಬರ್ದ್ ಬಿಟ್ಟ ಗಸಕನ ಬರುವಾಗ ಒಂದು ಮಾತು ಅಂದ್ಬಿಟ್ಟ ಮಲ್ಲಿ, ಒಂದು ಮಾತು ಅಂದ್ಬಿಟ್ಟ.
ಯಾಕ ನಮ್ಮಪ್ಪನ ಹೆಸರು ನಿನಗೆ ಹೆಂಗ್ ಗೊತ್ತಾತು? ಮತ್ತ ಮಗ್ಲ ಮನಿ ಬಸವನ್ ಕಡೆ ಏನಾದ್ರು ಬಡ್ಡಿ ಹಂಗ ರೊಕ್ಕ ಕೊಡ್ಸಿದ್ಲೇನ್ ಮತ್ತ?
ಏ ಹೋಗಾಕ ಹುಚ್ಚಿ ಹೋಗ, ನಾನ ಐದ್ರ ಬಡ್ಡಿ ಆಡುವಾಗ ಹಾಕಿ ಕಡೆ ರೊಕ್ಕ ತಗೊಂಡ ನಾ ಏನ್ ಮನಿ ಮಠ ಮಾರ್ಕೊಂಡ್ ಹೋಗ್ಲೇನ? ಎಂತಾದ ನಿನ್ನ ಸುದ್ದಿ?
ಮತ್ ನಮ್ಮಪ್ಪ ನಿನಗೆ ಹೆಂಗ್ ಗೊತ್ತು?
ನಿಮ್ಮ ಅಪ್ಪನ ಹಿಸ್ಟ್ರಿ ಎಲ್ಲ ನಂಗೆ ಗೊತ್ತು.
ಅದ್ ಹೆಂಗೆ ಹೇಳು?
ಅದು ಹಿಂಗೆ ಕೇಳ್ತೀನಿ ಹೇಳು ಹೇಳು ಮಠ ತಡಿ ನಡ್ಬಾರ್ಕೊಂಡು ಗಜಲ್ನ.
ತಡ್ಕೊಳಕ್ ಆಗು
ಯಪ್ಪ ಮತ್ತೆ ಚಾಲೋ ಮಾಡಿದೆ ಏನು ಹೊತ್ತೇರ್ಕೊಡ್ದ ಏನೇನು ಹಾಕತ್ತೀವೋ ಆ ದೇವ್ರಿಗೆ ಗೊತ್ತು ನನಗೆ.
ಅದೇನಾಗೋದಲ್ ದೋಸ್ತ.
ಹಾ ಇವ ಮತ್ತೆ ಅದೆಲ್ಲ ಹಾಕಿದ್ರೆ ನಾವು ಯಾಕೆ ಇಲ್ಲಿಂದ ತುಗ ಅದೆಲ್ಲ ಸುಮ್ ಟೈಮ್ ಪಾಸ್ ರೀ ಪ ಟೈಮ್ ಪಾಸ್. ನಾವು ನಗಸೋದು ನೀನು ನಗುದು ಹೊತ್ತೇರ್ಕೊಡ್ದ ನಾವು ನಿಮ್ಮವ. ಹಾ ಬತ್ ನೋಡಲ್ಲಿ. ಓಕೆ ಆದ್ ಬಿಡ ಮಲ್ಲಿ, ಮೊನ್ನೆ ನಿಮ್ಮಪ್ಪ ಸಂತಿ ತರಾಕಂತ ಕಾಯಿಪಲ್ಲೆ ತರಾಕಂತ ಬಂದಿದ್ದ. ಅಲ್ಲಿ ಮೂವತ್ತು ವರ್ಷದಿಂದ ಇನ್ಸ್ಟಾರ್ ಅಂಟಿ ಕೂತಿತ್ತ.
ಹಾ,
ಅಲ್ಲಿ ಗಸಕನ ನಿಮ್ಮ ಅಪ್ಪ ಬಂದು ಏನು ಕೇಳ್ಬೇಕು, ಎಷ್ಟು ಇದ್ರ ರೇಟ ಅಂದ್ರು.
ಯಾ ಯಾವ್ದು ರೇಟ್?
ಮೂಲಂಗಿ ಗಜರಿ ಸೌತಿಕಾಯಿ ಇದನ್ನೆಲ್ಲ ಕೇಳಿದ್ಬಿಟ್ಟು ತಗೊಂಡ್ ಬರ್ಬಿಟ್ಟು ಬರುವಾಗ ಒಂದು ಮಾತು ಅಂದ್ಬಿಟ್ಟ ಒಂದು ಮಾತು ಅಂದ್ಬಿಟ್ಟ ಹೇಳು ಮಟಾರ ತಡಿ ನಡಬಾರ ಕೊಟ್ಟು ಗಸಲ್ಲ ನಮ್ಮ ಭಗವಂತ ನನ್ನ ಟ್ರ್ಯಾಕ್ಟರ್ ಗೇರ್ ಹಾಕಿದಂಗ ಮಾಡ್ತಲ್ಲ.
ಏನಂತ ಕೇಳಿದ?
ಇದನ್ನೆಲ್ಲ ತಗೊಂಡ್ ಬರದ್ ಬಿಟ್ಟ. ಬರುವಾಗ ಒಂದು ಮಾತು ಅಂದ್ಬಿಟ್ಟ.
ಏನೊಂದು ಮಾತು?
ಅಲ್ಲ ಅಲ್ಲ ಆಂಟಿಗಂದ, ಅಲ್ರಿ ಆಂಟಿಯವರ ಇಷ್ಟುದ್ದ ಬೆಳೆ ಬೆಳೆಸಿರಲ್ರ, ನಿಮ್ ಗಂಡ ರಾತ್ರಿ ಹೋಗ್ಲಿ ಭಾಳ ದುಡಿತಾನ ಅಂದಂಗ ಆತ್ರಿ. ಅಂದಂಗ ನಿಮ್ಮ ಗಂಡಗ ರಾತ್ರಿ ಕಣ ಆಗೋಂಗ್ ಕಾಣಂಗಿಲ್ಲ, ಹಗಲತ್ತು ಬಂದು ನೀರು ಹಚ್ಚಿ ಕೊಡ್ತೀನಿ ಇಟ್ಟು ಅನ್ನೋದು ಬೇಕಾಗಿತ್ತು ಮಲ್ಲಿ. ನೀನು ಒಂದು ಹೋತ್ನು ನಿಮ್ಮ ಅಪ್ಪನ ಏನು ಮಾಡತ್ತಿರೋ ಯಪ್ಪ, ಹಣ್ಣು ಹುಷಾನಕ ಹೆಣ್ಣು ದೇಗಕ ಹೊನ್ನೂರ್ ಗಯಾತ ಅಂದಂಗ ಜಾಡ್ಸೋ ಜಾಡ್ಸಂದಂಗ ಮಾಡತ್ತಾರ. ಅವಾಗ ನಾ ತುರ್ಬಾ ಹಿಡ್ದು ಬಿಸಿ ನೋಡ್ತನು ಯಾರಂತ. ಅವಾಗ ನಿಮ್ಮ ಅಪ್ಪ ಮಲ್ಲಿ.
ಆಗ ಮುಂದೇನಾತು?
ಹಾ ಮುಂದೆ ಏನಾಕತಿ ಹೇಳುತನ ತಡಿ. ಅಲ್
ತಡ್ಕೊಳಕ್ ಆಗುವಲ್ಲ, ಜಿಟಿ ಜಿಟಿ
ಹಾ ಯಪ್ಪ ಮತ್ತೆ ಚಾಲೂ ಮಾಡ್ಲಿ ಉಪಾಯ.
ಬಸ್ ಬಸ್ ನಾಗಪ್ಪ ಎದ್ದಾನ. ಜಿಟಿ ಜಿಟಿ
ಹಾ ಕಪ್ಪಿ ಜಿಗಿತಾವ ಟನ ಟನ ಅಂದಂಗ ಮತ್ತೆ ತಿಂಡ್ಯಾಗ ಬೇರೆ ಬೇರೆ ಬಸ್ಬೇಡ
ಕಪ್ಪಿ ಜಿಗತಾವು ಟನ ಟನ.
ಮಾತಾಡು. ನಾಮೇಲೆ ಐತಿ ಮಾಡಕ್ಕೆ ಪಾರಿಜಾತ ಬೆಳ್ಳ ಬೆಳ್ತಾನ ಗೌಡ್ರ ಮಣ್ತಾನ ಹಣ್ಣು ಹುಷಾನ ಇದೇನ ಬೆಳ್ಳ ಬೆಳ್ತಾನ ಗೌಡ್ರ ಮಣ್ತಾನ ಹೋಗುದ.
ನಿಂದ ಐತಿ ಮಾತಾಡ, ನಿಂದ ಐತಿ ಮಾತಾಡು, ಮಾತಾಡ,
ಹಾ ಮಾತಾಡ್ತನ ತಡಿಲ,
ತಡ್ಕೊಳಕ್ ಆಗೋವಲ್ಲಿ ಮಾತಾಡು.
ಮಾತಾಡ್ತನ ತಡಿಲ.
ಹಾ ಮಾತಾಡು.
ನಿಂದೈತಿ ಈಗ.
ನಂದಿಲ್ಲ, ನಿಂದೈತಿ.
ಹಾ ಹಾ ಮೊನ್ನೆ ನಿಮ್ಮ ಅಪ್ಪನ ಹಚ್ಚಿ ಬಿಡಿ ಆತಿರವಾಗ ಎಬಿಸಿ ನೋಡ್ತನು ನಿಮ್ಮ ಅಪ್ಪಿದ್ದು.
ಅಂದ್ರ ನಮ್ಮ ಅಪ್ಪನ್ ಬಿಡಿಸ್ತಾವ ನೀನ ಅಂದಂಗಾತ.
ನಾ ಯಾಕೆ ಬಿಡಿಸ್ಲಿ ಯಾಕ ಯವ್ವ ಚಪಾತಿ ಮೋರಿಕಿನ ನಂದ ನನಗೆ ಜಲಮ್ ಹೆಚ್ಚಾಗೈತಿ ಏನಾಬ್ರನ್ನ ಬಿಡ್ಸೋದು. ಮೊದ್ಲ ನಮ್ಮ ಊರಾಗ ಆದಿದ್ ಜಗಳ ಹೆಚ್ಚಾಗತ್ತೋ ನಮ್ಮ ಮನ್ಯಾಗ ನಮಗ ಮೇವು ಕೊಡು ದಿಕ್ಕಿಲ್ಲ, ಇದೇ ಊರಾಗ ಬಂದು ಜಗಳ ಬಿಡ್ಸ್ಕೊಡ್ತಿದ್ರು.
ಹೋಗ್ಲಿ ಬಿಡ, ನೀ
ಅದಕ್ಕೆ ಅವನ್ಯಾಗ ನಾನು ಸಿಕ್ಕಿದ ಶಿವ ಅಂತ ಜಾಡ್ತಾ ಜಾಡಿಸಿ ಅದಕ್ಕೆ ಅವನ್ಯಾಗ ತೇನಿ ಸುಟ್ಕೊಂಡ್ಬಿಟ್ನೆ ಮಲಿ ಸುಟ್ಕೊಂಡ್ಬಿಟ್ನೆ.
ಹೋಗ್ಲಿ ಬಿಡ. ಮತ್ತ ನಿನ್ನ ಹೆಸರೇನು? ನೀ ಏನ್ ಮಾಡ್ತಿ?
ಯಪ್ಪ ತಂಪತ್ನ್ಯಾಗ ಕೇಳಿದ್ಯಾ ನನ್ನ ಹೆಸರ? ಯವ್ವ ಏನು ಮಾಡ್ಲಿ ಹೇಳ್ತೀನಿ ತುಗ. ನನ್ನ ಹೆಸರ ಮಲ್ಲು ಅಂತ. ನಾ ಮಾಡೋ ಕೆಲಸ ನೀನು ಮಾಡ್ತೀಯ ಮಲ್ಲಿ, ನೀನು ಮಾಡ್ತಿ?
ಅಂದ್ರ ನೀನು ಎಮ್ಮಿ ತಮ್ಮಣ್ಣ, ನಮ್ಮಿಬ್ಬರದು ಒಂದ ಡಿಪಾರ್ಟ್ಮೆಂಟ್ ಅಂದಂಗಾತ. ಮಾಮ ಮತ್ತ್ಯಾಕ್ ತಡ ಮಾಡ್ತಿ?
ಹೌದಾ ಮಲ್ಲಿ?
ಇದ ತುಂಬಿದ ಸಬದಾಗ ನಿನ್ನ ಮನಸ್ಸು ಟೈಮ್ ಪಾಸ್ ಅವ್ರಿಗೆ ನನಗೆ ಕೊಟ್ಟು ಬಿಡು ಮಮ್ಮ, ಕೊಟ್ಟು ಬಿಡು.
ಕೊಡ್ತನ ಮಲ್ಲಿ. ನನಗೂ ತಾಜ್ ಮಹಲ್ ಅಂದ್ರ ಭಾಳ ಇಷ್ಟ, ಆದ್ರ ಅದನ್ನ ಕೊಡ್ಸೋದು ಭಾಳ ಕಷ್ಟ ಮಲ್ಲಿ.
ಎಲ್ಲಾ ತಾಜ್ ಮಹಲ್ ನೋಡೇ ಬಂದ
ನೀ ನೋಡಕ್ ದಿನ ಒಂದ್ ಊರು ತಿರುಗ್ತಿ ನೋಡ್ತಿ ಬಿಡ, ನಾವ್ ಎಂತಿಲ್ಲ ನಮ್ಮ ಟೇಜರ್ ಅವರ.
ಇಲ್ಲಪ್ಪ. ನಿಮ್ಮ ಗಂಡಸರು ತಾಜ್ ಮಹಲ್ ಗೊತ್ತೈತ ನನಗೆ. ಆ ತಾಜ್ ಮಹಲ್ ಅಲ್ಲಿಯಪ್ಪ, ಗೋಳ ಇದು ಬಿಜಾಪುರ ಗೋಳ ಗುಮ್ಮಟ.
ಆಹಾ ಹಾ ಗೋಳ್ ಗುಮ್ಮಟು ಇವ್ರು ಭಾಳ ಸುದ್ದ ನೋಡ್ರಿ. ಹಿರಿಯಾರ ಶಾಸ್ತ್ರ ಮಾಡ್ಯಾರ್ರಿ. ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಗಲ ಯಪ್ಪ ಮುಂದೆ ತಗೊಂಡ್ರ ಕಲ್ ತಗೊಂಡ್ ಜಾಡಿಸಿರಿ ಮತ್ತೆ ನಿಮ್ಗಲ್ಲೇವ ಈಗೀಗ ಅಟ್ಟ ಅಂದನಿ. ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಲಗತ್ತ. ಇವ್ರು ಅಂತಾರ ನೋಡ್ರಿ ಹೆಣ್ಮಕ್ಳು ಮುಂದೆ ಮುಂದೆ ಹೋದಂಗ ಮಾಡಿ ಹಿಂದಿಂದ ಹಿಂಗ್ ನಕ್ಕ ಪಿಸ್ನ ಹಿಂಗ್ ಎಲ್ಲಟ್ಟಿ ಮಂಗ್ಯಾನ ಹಿಂಗ್ ಹೊಲ ಕಿಸದ ಹುಡುಗರ್ನ ತಿಲ್ಯಾನೆಲ್ಲ ಪುಚ್ಚಾಕಿತ್ತ ಅದ್ರ ಬೆನ್ನಿ ಬೇಯಿ ಮಠ ಬೇಸ್ಕೊಂಡ ಹಿಂದಿಗಡೆ ಬ್ಯಾರೆ ಮನೆಗೆ ದೀಪ ಹಚ್ಚಾಕ್ ಓಡಾಡ್ತಾರ್ರಿ. ಇಂಥವ್ರ ಇವ್ರ ಇಂಥವ್ರ
ನಮ್ಮ ಪೂರ್ತ್ಯಾಕ ನಾವು ನಕ್ಕೊಂತ ಹೋಕ್ಕಿವಿ, ನೀವ್ಯಾಕ ಮಂಗ್ಯಾನ್ ತರ ಹಿಂದ್ ಬ್ಯಾನೆ ಬೀಳ್ತೀರಿ?
ಮಾಡ್ತಿರ್ಲಿ ಅಂತದ್ ಮೂಡಿ ಹಿಂಗಾರೆ ಬರೋದು ಇಲ್ಲ ಹಿಂಗ್ ಮಾಡುದು ಕೇಳ್ಬೇಕಲ್ಲ ಯಪ್ಪ ಇಂಥ ತಂಪತ್ನ್ಯಾಗ. ಆದ್ರ ಒಂದು ಜಡಿಸ್ ತೆಗೀರಿ ಹೋಗ್ಲೆ.
ಏನ ಕಿಚ್ಚ ಕುಣಿ ತಾಳಯಪ್ಪ ತಕ್ಕತೈ ಮಾವ ಅಂದ ಬಡಸ ತಾಳ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ.
ಏ ಬಚ್ಚ.
ಸಿಕ್ಕೈತಿ ಚಾನ್ಸ್ ಹಗಲೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ.
ಹುಟ್ಟ್ಯಾವ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಹುಟ್ಟ್ಯಾವ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ, ಹುಟ್ಟ್ಯಾವ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ತೋ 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 ಏ ಯವ್ವ, ಎಲ್ಲ ಎಮ್ಮಿ ಮೇಸ್ಕೊಂಡ ಮನಿಗ್ ಬಾರುವ ಅಂತಂದ್ರ ಇಲ್ಲೇನ್ ನಡ್ಸಿಯೋ ನಿನ್ನ ಅವನ ಸಂಗೀತ ಕಾರ್ಯ ವಿಕ್ರಮ.
ಬಂದೆ ಬಂದೆ ಬಂದೆ. ಕ್ಯೂ ಕ್ಯೂ. ಇಲ್ಲಪ್ಪ, ನಮ್ ಎಮ್ಮಿ ಮಣಕ ಕಳ್ಕೊಂಡಿತ್ತ, ಹುಡುಕ್ಯಾಡಕಂತ ಹೇಳಿ ಬಂದಿದ್ದೆ. ಅಷ್ಟ್ರೊಳಗ್ ನೀ ಬಂದಿ ನೋಡು.
ಅದಿರ್ಲಿ, ಇವ್ಯಾವ ಹಂದಿ ಹಿಡಿಯವ್ರಂಗ ಕೈಯಾಗ ಬಡಿಗೆ ಇಲ್ಲ ಅಡ್ಸಿಗಣ ಮಗಂತಕ.
ಈ ಹಂದಿ ಹಿಡಿಯೋರಂಗ ಕೈಯಾಗ ಒಂದ್ ಬಡಿಗೆ ಹಿಡ್ಕೊಂಡ್ ನಿಂತಾನು.
ಒಂದ್ ಸ್ವಲ್ಪ ಈಗ ಕೊಡ್ರಿ ಇದಕ್ಕ.
ಯಾರಿವ? ಯಾರೋ ನೀ? ನನ್ನ ಮಗಳ ಜೋಡಿ ಮಾತಾಡ್ಕೊತ ನಿಂತಾವ ಯಾರ್ ನೀ?
ಬಂದ್ರಿ ಅಂದ್ರಿ ಅಂದ್ರಪ್ಪ ಮಾಮ, ಒಳ್ಳೆ ಬಿಸಿಲಾಗ ಬಂದಿರ್ಲ.
ಬಂದನ್ ತಗೋಯಪ್ಪ ಹುಚ್ಚು ಕುಡ್ಸಲೆ.
ಬರ್ರಿ ಬರ್ರಿ. ಅಲ್ರಿ, ಇಷ್ಟು ಬೇಗ ಮರ್ತ್ರೇನ? ಮನೆ ಸಂತ್ಯ ಹಾಕಿ ಕುಟ್ಟುವಾಗ ಬಿಡಿಸ್ಕೊಂಡು ಬಂದಿದ್ದು ಮರ್ತ ಹೆಂಗೆ ಮರ್ತ್ರಿ ಮಾಮಾರ? ಹೆಂಗೆ ಮರ್ತ್ರಿ?
ಮಾಮ ಅಂದ್ಯ? ಮಾಮ ಅನ್ನಕ್ ನನಗೇನು ನೀ ಸಂಬಂಧ?
ಸಂಬಂಧ ಐತ್ರಿ ಮಾಮಾರ. ನಾ ಕಾಸ ಕಾಸ ನಿಮ್ಮ ಅಪ್ಪನ ಅಕ್ಕನ ಮಗ ಅಂತ ತಿಳ್ಕೊರಿ.
ಜೊಲ್ ಒರ್ಸ್ಕೋರೋ ಹುಚ್ಚು ಕುಡ್ಸಲೆ, ಜೊಲ್ ಸ್ವರ ಆಯ್ತು ನೋಡು. ನೀ ನಮ್ಮ
ಹಲೋ, ಆ ಐತೈತಿ.
ಏನು ಕೂತಾರ ಯಾವ್ದು ಹಾಟ್ ಆಗಿತ್ತು ಪಾಪ ಆಯ್ಗಳು ನೋಡಕ್ ನೋಡ್ದ.
ಆ, ಸ
ಅಪ್ಸರ್ ಮಾಮ, ಅದು ದನಗ ಗಚ್ಚಿ ಹಿಂಗೆ ಕಟ್ಟಿ ಬರೋವ್ರಿ ಅವ್ನು. ಏನೋ ಬಾ ಮಾಡತ್ತಿಲ್ಲಿ.
ಅದಿರ್ಲಿ ಬಿಡು. ಏನ ನೀ ನಮ್ಮ ಅಪ್ಪನ ಅಕ್ಕನ ಮಗ ಅಂದ್ರ ನಮ್ಮ ಅಕ್ಕನ ಮಗ ತಿಳ್ಕೊಬೇಕ ನಿನ್ನ ತಮ್ಮ? ಅದು ಈ ಜಲಮದಾಗ ಸಾಧ್ಯ ಇಲ್ಲೋ. ನೀ ಏರೇ ತಿಳ್ಕೊಂಡಿರ್ಬೇಕ. ಮಲಕಾರಿ ಮಾಮ ಇಟ್ಟ ಸಲಿಗಿದಿಂದ ಇರ್ತಾನೋ, ಮಗಳನ್ನು ಬಿಟ್ಟಾನು, ಆಕಿನ ಕೊಟ್ಟು ನನಗ ಮದ್ವಿ ಮಾಡ್ತಾನು. ಅದೇರ ಇದ್ರ ತಮ್ಮ ನಿನ್ ತಲೆಗಿನ ತೆಗೆದು ಬಿಟ್ನಿ. ನನ್ನ ಮಗಳನ್ನ ಐತ್ಲ ದೊಡ್ಡ ಹವಾಲ್ದಾರ ಕೊಟ್ ದೊಡ್ಡ ಹವಾಲ್ದಾರ ಕೊಟ್ಟು ಮದ್ವಿ ಮಾಡೋದನ್ಯ. ಅದನ್ನ ಬಿಟ್ಟ
ಬೇಡ, ನಮ್ಮ ಅಧ್ಯಕ್ಷ ಅದನ್ನ.
ಹಾ, ಈ ಪಾಯಿಂಟ್ ಬೇಕಾಯ್ತು ನನಗೆ, ಸಿಕ್ತು ನೋಡಿ ಇನ್ನು.
ಅಧ್ಯಕ್ಷನ ಆಗಕ್ಕಿ
ಆಹಾ
ಅಧ್ಯಕ್ಷನ ಆಗಕ್ಕೆ ಇರ್ಲಿ ತಗೋ ತಮ್ಮ. ನೀ ಏರೇ ಇದನ್ನೆಲ್ಲ ಮೀರಿ ನೀ ನನ್ನ ಮಗಳ ಗಡಿಗೆ ಒಳಗ ನೀ
ಆ ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಸಮಾಧಾನ ಸಮಾಧಾನ. ನಾ ಇಲ್ಲೇ ಅದೀನಿ, ಎಲ್ಲಿ ಓಡೋಲ್ಲ ಇಲ್ಲ.
ತಡ್ರಿ ಓ ಮಮ್ಮ ಕೊಡ್ರೆ ತಡ್ರಿಲೆ. ನನ್ನ ಮುಂದೆ ಹಿಂಗ ನನ್ನ ಮಗಳಿಗೆ ತಂಗಿ ಮಾಡಬೇಡ ಕೈ ಬಾಳ ಬಿರ್ಸದ ಇವು ಹಳ್ಳೂರು ಹುಡುಗರು.
ಹಾ, ಮತ್ತೆ ಅದನ್ನೇ ಹೇಳ್ರಿ ಮಾಮಾರ.
ಹ್ಮ್
ಮತ್ ಮೊದ್ಲ ನಾ ತೇರ್ ಬೇರೆ ಐತಿ, ಹುಡುಗಾಡ್ಕೋತ ಬೆನ್ನ ಹತ್ಕೋತ ಹೋಗೋದಾಗಬಾರ್ದು.
ತಮ್ಮ ನೀ ಅದನ್ನ ಬಿಟ್ಟ ನನ್ನ ಮಗಳ ಗಡಿಗೆ ಒಳಗ.
ಸರಿ ಇಂದಕ್ಕ ಅವ್ ಮಾಮ ಬಂದ.